Hi everyone, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ನಾನು ನಂದು ಡೈಲಿ ರುಟೀನ್ ಒಳಗೆ ನಾನು ಏನೇನು ಇವತ್ತು ಬ್ಯುಸಿ ಇದ್ದೀನಿ ಕೆಲಸದಲ್ಲಿ ಅಂಥೇಳಿ ತೋರಿಸ್ಕೊಡ್ತೀನಿ. ಮತ್ತು ನಾನು ನಿನ್ನೆ ಟಬ್ ತಂದಿದ್ದೆಲ್ಲ, ಅದು ಯಾವ ಥರ ಯೂಸ್ ಮಾಡಕತ್ತೀನಿ ನಿಮ್ಗೆ ತೋರಿಸ್ತೀನಿ. ಭಾಂಡೆ ಅದ್ರೊಳಗೆ ಹಾಕಿ.
ನೋಡ್ರಿ ಫ್ರೆಂಡ್ಸ್, ಪ್ಲಾಂಟ್ಸ್ ಇದು ಎಷ್ಟು ಇದು ಆಗಿತ್ತು ನೋಡ್ರಿ ಫ್ರೆಂಡ್ಸ್. ನೀರು ಹಾಕ್ಬೇಕ್ರಿ ಎಲ್ಲರಿಗೆ, ಆಮೇಲೆ ಗ್ರೋ ಆಗುತ್ತಿದ್ದು ಎಲ್ಲ friends. Hello friends, Ashna Family Vlog ನಾಟ್ welcome ರೀ. ಇವತ್ತು ಈಗ ನಾನು ಜಸ್ಟ್ ಸ್ಕೂಲ್ದಿಂದ ಬಂದೀನಿ ರೀ ಫ್ರೆಂಡ್ಸ್. ನನಗೆ ಭಾಳ ಸುಸ್ತಾಗೈತೆ ರೀ. ನಂದು ಫ್ರೆಂಡ್ ಅಂದರೆ ಫಾತಿಮಾ, ಫಾತಿಮಾ ಅಂದರೆ ಫಾತಿಮಾ. ಆಕೆಗೆ ನಾ ಇಷ್ಟ, ನನಗೆ ಅಕ್ಕಿ ಇಷ್ಟ. ಇವತ್ತು ನನ್ನ ಮಮ್ಮಿ ಏನೇನು ಸ್ಪೆಷಲ್ ರೆಸಿಪಿ ಮಾಡ್ತಾರೆ, ಸ್ಪೆಷಲ್ ಐಟಮ್ಸ್ ಮಾಡ್ತಾರೆ, ಅದು ತೋರಿಸ್ತೀನಿ ರೀ ಫ್ರೆಂಡ್ಸ್ ನಿಮಗೆ. ನೋಡ್ರಿ ಫ್ರೆಂಡ್ಸ್, ಕ್ಲೈಮೇಟ್ ಎಷ್ಟು ಇದು ಆಗಿತ್ತು ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಕ್ಲೈಮೇಟ್ ಎಷ್ಟು ಇದು ಆಗಿತ್ತು ರೀ. ಕ್ಲೌಡ್ ನೋಡ್ರಿ ಇಲ್ಲಿ, ಅದಲ್ರಿ ಎಷ್ಟು ಚಲೋ ಆಗಿತ್ತಿಲ್ರಿ ಫ್ರೆಂಡ್ಸ್. ಆಮೇಲೆ ಮತ್ತು ನಮ್ಮ ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾನು ಇನ್ನೂ ಹೇಳಿದ್ದೆ ಎಲ್ಲರ ಫ್ರೆಂಡ್ಸ್ಗೆ ಹೇಳಿದ್ದೆ ನಾ ದಿನ ಸಿಗ್ತೇನೆ ವಿಡಿಯೋದಲ್ಲಿ, ಇಟ್ಟು ಸಿದ್ದಾಗತ್ತೀನಲ್ಲ ಹಾಗೆ ದಿನ ಸಿಗ್ತೇನೆ ರೀ ಫ್ರೆಂಡ್ಸ್. ನಾ ಅಂದರೆ ನಮ್ಮ ಮಮ್ಮಿಗೆ ಭಾಳ ಸುಸ್ತಾಗುತ್ತೆ ಎಷ್ಟಂದರೆ, ಹಿಂಗಾದರೆ ನಾನೇ ಶೂಟ್ ಮಾಡ್ತೀನಿ ರೀ ಇದು ವ್ಲಾಗು. ಆಮೇಲೆ ನಮ್ಮ ಮಮ್ಮಿ ಏನೇನು ಶೇರ್ ಮಾಡ್ತಾರೆ ಅದನ್ನು ತೋರಿಸ್ತೀನಿ ರೀ ಫ್ರೆಂಡ್ಸ್. ಇವತ್ತು ಅರಬ್ಬಿ छुಟ್ಟಿ ಆಯ್ತು ರೀ. ಆಮೇಲೆ ಇವತ್ತು ನಮ್ದು ಸ್ಕೂಲ್ದಲ್ಲಿ ಟೆಸ್ಟ್ ಆಗಿತ್ತು ರೀ, ಎಲ್ಲ ಎಲ್ಲ ಪೇಪರ್ಸ್ದು. ನಮ್ಮ ಮಮ್ಮಿ ಹೇಳಿಲ್ರಿ. ಈಗ ಈಗ ನೋಡ್ರಿ ಎಷ್ಟು ಸುಸ್ತಾಗೈತಿ. ಮಾರ್ಕ್ಸ್ ಏನು ಬರುತ್ತೆ ಗೊತ್ತಿಲ್ರ ನನಗೆ. ಏನಂದ್ರೆ ಇದು ಕ್ಲೈಮೇಟ್ ನೋಡ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಸುಸ್ತಾಗಿತ್ತವ ನನಗೆ, ಕುಡ್ದು ಬಿಟ್ಟಿನವ ಅಂದರೆ. ನನ್ನ ಫಾತಿಮಾ ಭಾಳ ಇಷ್ಟ ರೀ. ನಂದಂದರೆ ಆರ್ಟ್ ಇಷ್ಟ, ಕಲರಿಂಗ್ ಇಷ್ಟ, ಮತ್ತು ಆಟ ಆಡೋದು ಇಷ್ಟ, TV ನೋಡೋಕ್ಕೆ ಇಷ್ಟ. ನಮ್ಮ ನಾ ಶಾರ್ಟ್ಸ್ ಅಂದರೆ ಭಾಳ ರಿಚ್ ಆಗಿರುತ್ತೆ ರೀ.
ಏನ್ರಿ?
ಗ್ಯಾಸ್ ರೀ ನಿಮ್ದೇ ಅಲ್ರಿ ಅದು?
ಹ್ಞೂ. ಹೌದ್ರಿ.
ತೋರ್ರಿ. ಏನ್ರಿ ಮಾಲಕ್ರ?
ಹೇಳ್ಯಾರೇನ್ರಿ?
ಹೇಳಿಲ್ರಿ.
ಫೋನ್ ಆದ್ರ ಆ ಚೀಟಿ ಮ್ಯಾಗ ಯಾವ್ದದ ಆ ನಂಬರ್ ಫೋನ್ ಹಚ್ಚಿನ್ರಿ, ಫೋನ್ ಎತ್ತಿಲ್ಲ ನೋಡ್ರಿ. ಯಾರು ಡ್ರೈವರ್? ಆ ಚೀಟಿ ಮ್ಯಾಗ ನಂಬರ್ ಅದಲ್ರಿ, ಅದಕ್ಕೆ ಬೇಕಾದ್ರಿ. ಸೋಮವಾರ ದಿವಸ ಬರ್ತೀನಿ ರೀ. ನಾಳೆ ಚಾಲು ಇರ್ತದ, ಬರ್ತೀನಿ ರೀ. ಇಲ್ಲ ಸೋಮವಾರ ದಿವಸ ಬರ್ಬೇಕು.
ಗ್ಯಾಸ್ ಖಾಲಿ ಮಾಡಿಕೊಟ್ಟೆ, ಅವ್ರು ತೊಗೊಂಡು ಹೋದರು. ಈಗ ಮನೆಗಿನ ಕೆಲಸ ನೋಡಬೇಕು, ಏನೇನು ಕೆಲಸ ಐತೆ ಅಂಥೇಳಿ. ಇವತ್ತು ಸ್ಪೆಷಲಾಗಿ ನಾನು ಶೇಂಗಾ ಕಡಿ ಮಾಡಕತ್ತೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ್. ಈಗ ಕಿಚನ್ಗೆ ಬಂದೀವಿ. ಜಾರು ಮೇಡಮ್ ಹೆಲ್ಪ್ ಮಾಡಕತ್ತಾಳ ನನ್ಗೆ. ಇದು ಶೇಂಗಾ ಬೀಜ ಇರ್ತೈತಲ್ಲ, ಅದಕ್ಕೆ ನಾನು ಏನು ಹುರಿದಿಲ್ಲ, ಹಾಗೆ ಇದು ರೆಡಿನ ಸಿಗುತ್ತೆ ಹುರಿದಿದ್ದು ಶೇಂಗಾ ನಮ್ಮ ಹತ್ರ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಪೇಸ್ಟ್ ಮಾಡ್ಕೊಂಡಿವಿ. ಅದು ಯಾವ ಥರ ಮಾಡ್ತೀನಿ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಗ್ರೈಂಡ್ ಮಾಡಕತ್ತಿದ್ದಲ್ಲ, ಅವಾಗ ಜಾರು ಮೇಡಮ್ ಮೊದಲು ಈಕಿಂದು ಹೋಮ್ವರ್ಕ್ ಎಲ್ಲ ಆಯಿತು. ಆಗಿಂದ ಈಗ ಇಲ್ಲಿ ಬಂದಾಳೆ ನೋಡಿರಿ ನಂಗೆ ಹೆಲ್ಪ್ ಮಾಡೋಕೆ. ಆಕೀಗ ನೋಡಿರಿ ಫ್ರೆಂಡ್ಸ್, ನಾನು ಕಟ್ ಮಾಡಕತ್ತಿದ್ದೆ ಉಳ್ಳಾಗಡ್ಡಿ, ತಾನು ಕಟ್ ಮಾಡ್ತೀನಿ ಅಂಥೇಳಿ ಬಂದಾಳ. ಸ್ವಲ್ಪ ಬಿಡ್ಬೇಕು ರೀ, ಚಪಾತಿ ಮಾಡೋದಿರಲಿ ಏನಾರ ಮಾಡ್ತಿರ್ತೀನಲ್ಲ, ಅವಾಗ ನಡುಗೆ ಬರ್ತಾಳೆ ಈಕಿ. ಸ್ವಲ್ಪ ಕೊಟ್ಟರೆ ಖುಷಿ ಆಗ್ತಾಳೆ. ಚಪಾತಿ ಒಂದು ಸಣ್ಣ ಮಾಡೋಕೆ ಕೊಟ್ಟರೆ ಇನ್ನೊಂದು ಮುಂದೆ ಮಾಡೋದು ಭಾಳ ಐತೆ, ಓದೋದ್ರಾಗ ಲಕ್ಷ್ಯ ಕೊಡೋ, ಇದು ಕೆಲಸ ಏನು ಮಾಡ್ತೀನಿ ಈಗ ನಾವು ಮಾಡಕತ್ತೀವಲ್ಲ, ಡೈಲಿ ಮಾಡಬೇಕು, ಒಂದಿನ ಮಾಡಿಲ್ಲ ಅಂದರೆ ನಮ್ಗೆ ತಪ್ಪಲ್ಲ. ಹಾಗಾಗಿ ಚೆನ್ನಾಗಿ ಓದು ನೀನು ಅಂತೇಳಿ ನಾನು ಹೇಳ್ತೀನಿ ರೀ. ಈಕೆ ಸ್ವಲ್ಪ ಸ್ವಲ್ಪ ಬರ್ತಾಳೆ. ಈಗಂತೂ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಾಳ್ರಿ ನಮ್ಮ ಮೇಡಮ್, ಜಾರು ಮೇಡಮ್. ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಕತ್ತೀನಿ ಶೇಂಗಾ ಕಡಿಗೆ. ಅದು ಈಸಿಯಾಗಿ ನಾನು ಯಾವ ಥರ ನಮ್ಮ ಮನೆಯಲ್ಲಿ ಮಾಡ್ತೀನಿ ನೋಡಿರಿ, ಸೇಮ್ ಅದೇ ಥರ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ರೀ ಫ್ರೆಂಡ್ಸ್. ಈಗ ರೈಸ್ ಇಟ್ಟೀನಿ, ವೈಟ್ ರೈಸ್ ಮಾಡಕತ್ತೀನಿ. ಇದು ಫಸ್ಟ್ ಆಯಿಲ್ ಹಾಕೀನಿ, 1 ಚಮಚದಷ್ಟು ಕುಕ್ಕಿಂಗ್ ಆಯಿಲ್. ಈಗ ಜೀರಿಗೆ ಸಾಸಿವೆ ಹಾಕೀನಿ, ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹಾಕೀನಿ. 2 ತೊಗೊಂಡಿದ್ದೆ ಉಳ್ಳಾಗಡ್ಡಿ. ಭಾಳ ಟೇಸ್ಟಿ ಆಗುತ್ತಾ ಅನ್ನ ಸಾರು ಜೊತೆ. ಇದು ಅನ್ನ ಏನಂತಾರೆ ರೀ, ಅನ್ನ ಮತ್ತು ಇದು ಶೇಂಗಾ ಕಡಿ ಭಾಳ ಟೇಸ್ಟಿ ಆಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಜಾರು ಸುಸ್ರು ಬತ್ತಿ ತೊಗೊಂಡು ಈ ಥರ ಈಕೆ ಎಷ್ಟು ಖುಷಿ ಪಡಕತ್ತಾಳ ನೋಡ್ರಿ. ತಗೊಂಡು ಒಂದೆರಡು ಇಟ್ಟಿದ್ರು, ಯಾವಾಗ ತಂದಿದ್ರು, ಈಗ ಸಿಕ್ತದು. ಏನೋ ಹುಡ್ಕಕ್ಕೆ ಹೋಗಿ ಅದು ಸಿಕ್ಕಿಂದ ಈಕಿ ಅಷ್ಟು ಖುಷಿ ಆಗತ್ತಾಳ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ನಾನೆಲ್ಲ ಸ್ಪೈಸಸ್ ಎಲ್ಲ ಹಾಕೀನಿ. ಅರಿಶಿನ, ಖಾರ ಪುಡಿ, ಧನಿಯಾ ಮಸಾಲ, ಉಪ್ಪು ಹಾಕಿಂದ ಇದು ಪೇಸ್ಟ್ ಹಾಕಕತ್ತೀನಿ ನೋಡಿರಿ. ಈ ಥರ ಮಿಕ್ಸ್ ಮಾಡಬೇಕು. ಎಲ್ಲರ ನಮ್ಮದು ಅರ್ಜೆಂಟ್ ಎಲ್ಲರ ಹೋಗ್ಬೇಕಂದ್ರೆ ಈ ಥರ ಮಾಡ್ಕೊಂಡು ತಿನ್ಬೇಕು ನೋಡಿರಿ. ಇವತ್ತು ನನಗೆ ಭಾಳ ಬೇಜಾರಾಗಿತ್ತು, ಹಾಗಾಗಿ ನಾನು <clears throat> ಸಿಂಪಲಾಗಿ ಈ ಥರ ಶೇಂಗಾ ಕಡಿ ಮಾಡೀನಿ. ಯಾರ್ಯಾರು ಮಾಡ್ತಾರ ಈ ಥರ ಕಾಮೆಂಟ್ ಮಾಡಿ ಹೇಳಿ ನನ್ಗೆ. ಇದು ನಮ್ಮ ಸೈಡ್ ಜಾಸ್ತಿ ಶೇಂಗಾ ಕಡಿ ಅಂದರೆ ಭಾಳ ಚಲೋ ಆಗುತ್ತೆ, ಟೇಸ್ಟ್ ಕೂಡ ಮಸ್ತ್ ಆಗುತ್ತೆ. ವೈಟ್ ರೈಸು ಮತ್ತು ಇದು ಶೇಂಗಾ ಕಡಿ ಅಂದರೆ ಫುಲ್ ಮಸ್ತ್ ಕಾಂಬಿನೇಷನ್. ಚಪಾತಿ ರೊಟ್ಟಿ ಜೊತೆನ ಮಸ್ತ್ ಆಗುತ್ತೆ ರೀ ಫ್ರೆಂಡ್ಸ್ ಇದು. ಈಗ ನಾನು ಭಾಂಡೆ ವಾಶ್ ಮಾಡಕತ್ತೀನಿ ನೋಡಿರಿ.
ನಿನ್ನೆ ನಾನು ಟಬ್ ತೋರಿಸಿದ್ದಲ್ಲ ನಿಮಗೆ, ಮಿಶೋದಲ್ಲಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆಲ್ಲ, ಅದೇ ತೋರ್ಸಕತ್ತೀನಿ ಯಾವ ಥರ ಹಾಕ್ತೀನಿ. ನೋಡೋಕೆ ಇಷ್ಟೇ ಇಷ್ಟಿದೆ ಚಿಕ್ಕದು, ಅಂದರೆ ಎಷ್ಟು ಭಾಂಡೆ ಹಿಡ್ದೈತೆ ನಿಮಗೆಲ್ಲ ಹಾಕಿಂದ ನಾನು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಇವತ್ತು ನಾಳೆ ಪರ್ವಿನ್ ಬರಲ್ಲ, ಒಂದು 2 ಡೇಸ್ ಬರೋಂಗಿಲ್ಲ, ಹಬ್ಬಕ್ಕೆ ಹೋಗ್ಯಾರ ಅವರು. ಹಾಗಾಗಿ ಈಗ ನಾನೇ ಭಾಂಡೆ ಎಲ್ಲ ವಾಶ್ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಈ ಥರ ನಂದೆಲ್ಲ ಅಡುಗೆ ಮಾಡೋದಾಯಿತು. ಈಗೆಲ್ಲ ಇದು ವಾಶ್ ಮಾಡಿ ಎಲ್ಲರಿಗೂ ಊಟಕ್ಕೆ ಕೊಡಬೇಕು ಈಗ ನಾನು. ಈಗ ಮಗಳು ಬಾಟಲ್ ತೊಳೆದು ಇಡಾಕತ್ತಾಳೆ, ಮತ್ತು ಜಲ್ದಿ ಸ್ಕೂಲ್ಗೆ ಹೋಗಕ್ಕೆ ಬರುತ್ತೆ ಅಂಥೇಳಿ ಈಕಿ ವಾಶ್ ಮಾಡಿ ಇಡಾಕತ್ತಾಳೆ ನೋಡ್ರಿ. ಈಕಿಂದು ಸ್ಟೀಲಿನ ಬಾಟಲ್ ಇದೆ, ಅಂದ್ರೆ ಈಕಿ ಪ್ಲಾಸ್ಟಿಕ್ಕಿನ ತೊಗೊಂಡು ಹೋಗಕ್ಕೆ ಇಷ್ಟಪಡ್ತಾಳೆ, ಅದರ ಒಳಗೆ ಏನೋ ಸ್ಮೆಲ್ ಬರುತ್ತಂತ. ಹಾಗಾಗಿ ಡೈಲಿ ಇದು ವಾಶ್ ಮಾಡಿ ಈ ಥರ ತೊಗೊಂಡು ಹೋಗ್ತಾಳೆ ರೀ ಈಕಿ. ಸ್ವಲ್ಪ ಬಿಸಿನೀರು ಹಾಕಿ ಇಡಬೇಕು ಡೈಲಿ, ಜಾಸ್ತಿ ಬಿಸಿ ಇಡಬಾರ್ದು, ಇಲ್ಲಾಂದರೆ ಬಾಟಲ್ ಎಲ್ಲ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚ ನೀರು ಹಾಕಿಟ್ರೆ ಸ್ವಲ್ಪ ಸ್ಮೆಲ್ ಬರೋಂಗಿಲ್ಲ ರೀ ಬಾಟಲ್ನಾಗ ಈ ಥರ ಮಾಡಿದರೆ. ಇಲ್ಲಾಂದರೆ ಈಕಿ ಸ್ಮೆಲ್ ಬರುತ್ತೆ ಅಂತ ಹೇಳಿ ಇದು ಮಾಡ್ತಾಳೆ ರೀ. ಏನು ನೋಡಿರಿ ಕ್ಲೀನ್ ಮಾಡಿದ್ಲು. ನಾನು ಕ್ಲೀನ್ ಮಾಡ್ತೀನಿ ಅಂದರೆ ತಾನು ಕ್ಲೀನ್ ಮಾಡ್ತೀನಿ ಅಂಥೇಳಿ ಬಂದಾಳೆ. ಕಿಚನ್ ಎಲ್ಲ ಕ್ಲೀನ್ ಮಾಡೋದಾಯಿತು. ಭಾಂಡೆ ನೋಡ್ರಿ ಎಷ್ಟು ಇಟ್ಟು ನೋಡ್ರಿ, ಅದ್ರೊಳಗೆ ಒಂದು ಟೈಮಿನ ಭಾಂಡೆ ಎಲ್ಲ ಇದ್ರಾಗ ಬಂದಾವ ನೋಡ್ರಿ. ಆತು ಅಂದರ ಜಾರು. ಈಗ ನೋಡ್ರಿ ಫ್ರೆಂಡ್ಸ್, ಜಾರು ಮೇಡಮ್ ಇಷ್ಟೆಲ್ಲ ಮಾಡಕತ್ತಾರ. ಬಾಟಲ್ ತೆಗೆದಿಡು ಅಂತ ಹೇಳಕತ್ತಾಳ ನೋಡ್ರಿ. ಈಗ ನಾನು ಕಡೆಗೆ ಇಡಬೇಕು, ನಾನು ಹೇಳೋದು ಆಕಿ ನನ್ನ ಕೆಲಸ ಹಚ್ಚಕತ್ತಾಳ ನಮ್ಮ ಮೇಡಮ್. ಸಣ್ಣ ಸಣ್ಣ ತಿಕ್ಕಕ್ಕೆ ಕೊಡು ಅಂತಾಳ, ನಾನು ಬ್ಯಾಡ ಅಂದರೆ ಕೇಳಂಗಿಲ್ಲ. ಈಗ ಶೇಂಗಾ ಕಡಿ ರೆಡಿ ಆಗಿತ್ತು ನೋಡ್ರಿ, ಎಷ್ಟು ಸೂಪರಾಗಿ ಡಿಲಿಷಿಯಸ್ ಆಗಿ ಎಷ್ಟು ರುಚಿಯಾದ ಶೇಂಗಾ ಕಡಿ. ಈಗ ಊಟ ಎಲ್ಲ ಮಾಡಿದರು, ನಾನು ಮಕ್ಕಳು ಹಸ್ಬೆಂಡ್ ಎಲ್ಲರೂ ಊಟ ಮಾಡಿ ಇಲ್ಲೇ ಕುಂತ್ಕೊಂಡಿವಿ. ಮಕ್ಕಳು ಕ್ರಾಫ್ಟ್ ಮಾಡಕತ್ತಾರ, ಸ್ಕೂಲ್ನಾಗ ಏನೋ ಪ್ರಾಜೆಕ್ಟ್ ಇತ್ತಂತ ಇವ್ರದ್ದು, ಡ್ರಾಯಿಂಗ್ದು ಕ್ರಾಫ್ಟ್ದು ಇಬ್ಬರು ಕೂಡಿ ಈ ಥರ ಮಾಡ್ಯಾರ ನೋಡ್ರಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೊಂತೀನಿ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye.